Huccha 2001ರ ಸೂಪರ್ ಡೂಪರ್ ಹಿಟ್ ಚಿತ್ರ. ಹುಚ್ಚನ ಅವತಾರದಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸಿಕೊಂಡ ನಟ ಸುದೀಪ್ ಅವರ ಸ್ಟೈಲ್ಗೆ ಕೆಲವರು ಫಿದಾ ಆಗೋದ್ರೆ, ಇನ್ನು ಕೆಲವರು ಕ್ಲೈಮ್ಯಾಕ್ಸ್ನಲ್ಲಿ ಅವರ ಮನೋಜ್ಞ ಅಭಿನಯ ನೋಡಿ ಕಣ್ಣೀರು ಹಾಕಿದ್ರು. ಅಂದು sandalwood ನಲ್ಲಿ ಹೊತ್ತಿಕೊಂಡ ಹುಚ್ಚನ ಕಿಚ್ಚು ಇಂದಿಗೂ ಧಗಧಗಿಸುತ್ತಲೇ ಇದೆ. ಅಸಲಿಗೆ ನಟ ಸುದೀಪ್ ಹುಚ್ಚ ಚಿತ್ರದಲ್ಲಿ ನಟಿಸೋದಕ್ಕಿಂತ ಮುಂಚೆ ಅನೇಕ ಚಿತ್ರಗಳಲ್ಲಿ ನಟಿಸಿದ್ರು. ಆದರೆ ಹುಚ್ಚ ಕೊಟ್ಟಷ್ಟು ನೇಮ್ ಫೇಮ್ ಯಾವ ಚಿತ್ರವೂ ಕೊಟ್ಟಿರಲಿಲ್ಲ. ಅದರಲ್ಲೂ ಈ ಚಿತ್ರದಲ್ಲಿ ಸುದೀಪ್ ಪಾತ್ರದ ಹೆಸರು Kiccha. ಈ ಹೆಸರು ಅವರ ಅದೃಷ್ಟವನ್ನೇ ಬದಲಾಯಿಸಿತ್ತು. ಅಭಿಮಾನಿಗಳು ಕೂಡ Kiccha ಅಂತ ಪ್ರೀತಿಯಿಂದ ಕರೆದ್ರು. ಆಗ್ಲೇ ನಟ ಸುದೀಪ್ Kiccha ಸುದೀಪ್ ಅಂತ ಬದಲಾಗಿದ್ದು. ಇಂದು ಇದೇ Kiccha ಸುದೀಪ್ ಪರಭಾಷಾ ಚಿತ್ರಗಳಲ್ಲಿ ನಟಿಸಿ ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ. ಈಗ ಇದೇ Kiccha ಸುದೀಪ್ ಅವರಿಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತೀವಿ, ಕೇಳಿ. ಅದಕ್ಕೂ ಮುಂಚೆ ಈ ಪ್ರಶ್ನೆಗೆ ಉತ್ತರ ಕೊಡಿ. ಹುಚ್ಚ ಚಿತ್ರದಲ್ಲಿ ನಟ ಸುದೀಪ್ ಅವರ ಬದಲಿಗೆ ಯಾವ ನಟ ಆ ಪಾತ್ರದಲ್ಲಿ ನಟಿಸಿದ್ರೆ ತುಂಬಾ ಚೆನ್ನಾಗಿರೋದು ಅಂತ ನಿಮ್ಗನ್ಸುತ್ತೆ? Kiccha ಸುದೀಪ್ ಬಿಟ್ರೆ ಇನ್ಯಾರನ್ನೂ ಊಹಿಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಕಾರಣ ನಟ Kiccha ಸುದೀಪ್ ಅವರ ನೈಜವಾದ ನಟನೆ. ಆದ್ರೆ ಹುಚ್ಚ ಚಿತ್ರದ ನಿರ್ಮಾಪಕ ರೆಹಮಾನ್ ಅವರಿಗೆ Kiccha ಸುದೀಪ್ ಮೊದಲ ಆಯ್ಕೆ ಆಗಿರ್ಲಿಲ್ಲ. ಅದಕ್ಕೂ ಮುಂಚೆ ಚಿತ್ರದ ಸ್ಕ್ರಿಪ್ಟನ್ನ ನಟ shivarajkumar ಅವರ ಕೈಗೆ ಕೊಡಲಾಗಿತ್ತು. ಅವರು ಈ ಚಿತ್ರದ ಕಥೆಯನ್ನ ಓದಿ ಇನ್ನೇನು ಓಕೆ ಅಂತ ಹೇಳಬೇಕಾಗಿತ್ತು. ಆದ್ರೆ ಗೀತಾ shivarajkumar ಅವರು ಆಕ್ಷೇಪ ವ್ಯಕ್ತಪಡಿಸಿದ್ರಂತೆ. ಚಿತ್ರದ ಸೆಕೆಂಡ್ ಹಾಫ್ನಲ್ಲಿ ನಾಯಕ ನಟ ಕಾಣಿಸಿಕೊಳ್ಳೋ ಗೆಟಪ್ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿ, ನನ್ನ ಪತಿ shivarajkumar ಇಂಥ ಗೆಟಪ್ನಲ್ಲಿ ನಟನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಖಡಕ್ಕಾಗೆ ಹೇಳಿದ್ರಂತೆ. ಕೊನೆಗೆ shivanna ಕೂಡ ನೋ ಅಂತ ಹೇಳಿದ್ರು. ಆನಂತರ ನಿರ್ಮಾಪಕ ರೆಹಮಾನ್ ರಿಯಲ್ ಸ್ಟಾರ್ ನಟ ಉಪೇಂದ್ರ ಮುಂದೆ ಸ್ಕ್ರಿಪ್ಟ್ ಹಿಡಿದುಕೊಂಡು ನಿಂತಿದ್ರು. ಸ್ಕ್ರಿಪ್ಟ್ ನೋಡಿ ಇಂಪ್ರೆಸ್ ಆದ ಉಪೇಂದ್ರ, ಎಲ್ಲ ಓಕೆ, ಚಿತ್ರದ ಟೈಟಲ್ ಹುಚ್ಚ ಅಂತ ಯಾಕೆ ಅಂತ ಕೇಳಿ ಬದಲಾಯಿಸೋಕೆ ಹೇಳಿದ್ರು. ಆಗ ಪ್ರೊಡ್ಯೂಸರ್ ರೆಹಮಾನ್ ಉಪೇಂದ್ರ ಕೂಡ ಬೇಡ ಅಂತ ನಿರ್ಧರಿಸಿ ಬೇರೆ ನಾಯಕ ನಟನ ಹುಡುಕಾಟದಲ್ಲಿ ತೊಡಗಿದ್ರು. ಆಗ ರೆಹಮಾನ್ ಮಗಳು ನಟ ಸುದೀಪ್ ಹೆಸರನ್ನ ಸೂಚಿಸಿದ್ರಂತೆ. ಇವೆಂಟ್ ಒಂದರಲ್ಲಿ ಸುದೀಪ್ ಅವರ ಹೈಟ್, ಬಾಡಿ ಲ್ಯಾಂಗ್ವೇಜ್ ನೋಡಿ ಇಂಪ್ರೆಸ್ ಆದ ಪ್ರೊಡ್ಯೂಸರ್ ಹುಚ್ಚ ಚಿತ್ರದ ಕಿಚ್ಚನ ಪಾತ್ರಕ್ಕೆ ಸುದೀಪ್ ಪರ್ಫೆಕ್ಟ್ ಅಂತ ನಿರ್ಧರಿಸಿ ಅವರಿಗೆ ಕಥೆನ ಹೇಳಿದ್ರು. ಮುಂದೆ ನಡೆದಿದ್ದೆಲ್ಲವೂ ಇತಿಹಾಸ. ನಿರ್ದೇಶಕ ಓಂಪ್ರಕಾಶ್ ರಾವ್ ಹುಚ್ಚ ಚಿತ್ರವನ್ನ ಅದ್ಭುತವಾಗಿ ತೆರೆ ಮೇಲೆ ತಂದ್ರು. ಇನ್ನು ನಟ Kiccha ಸುದೀಪ್ ಅವರು ಸಿಕ್ಕ ಅವಕಾಶದಲ್ಲಿ ತಮ್ಮ ಪ್ರತಿಭೆಯನ್ನ ಸಿನಿ ಪ್ರೇಕ್ಷಕನ ಮುಂದೆ ಇಟ್ರು. ಈ ಚಿತ್ರದಲ್ಲಿ ನಟಿ rekha ಸುದೀಪ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಾರೆ. ಸಿನಿರಂಗದಲ್ಲಿ Kiccha ಸುದೀಪ್ ಅವರಿಗೆ ಅಸ್ತಿತ್ವ ಬಂದಿದ್ದೇ ಈ ಹುಚ್ಚನ ಕಿಚ್ಚದಿಂದ. ಇದರ ನೆನಪಿಗೇನೆ ಸುದೀಪ್ ಕಿಚ್ಚನನ್ನ ಸದಾ ತಮ್ಮ ಹೆಸರಿನ ಮುಂದೆ ಇರುವ ಹಾಗೆ ಮಾಡಿದ್ದಾರೆ. ಇದಿಷ್ಟು ಸಾಕನಿಸುತ್ತೆ ಓರ್ವ ನಟ ತನ್ನ ಯಶಸ್ಸಿಗೆ ಕಾರಣ ಆಗಿರೋ ಚಿತ್ರಕ್ಕೆ ಹಾಗೂ ಪಾತ್ರಕ್ಕೆ ಸಲ್ಲಿಸೋ ಕೃತಜ್ಞತೆ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.